ಅಮ್ಮ ಜಗನ್ಮಾತೆ, ನಿನ್ನನ್ನು ಆರಾಧಿಸುವ ಆರಾಧಕರನ್ನು ಆಹುತಿ ತೆಗೆದುಕೊಳ್ಳೋದೇನಮ್ಮ ನಿನ್ನ ಕ್ರೂರತನ. ನನ್ನಕ್ಕ ಮಮತೆಯ ತಾಯಿಯಾಗಿ ನನ್ನನ್ನು ನೋಡಿಕೊಂಡಳು. ನನ್ನಂಥ ಅಕ್ಕನನ್ನು ಕೊಲೆಗೆ ಎಯ್ದ ಆ ಕಾಮುಕರನ್ನು ಬಿಟ್ಟು ನನ್ನ ಅಕ್ಕನ ಪ್ರಾಣ ಹೋಗೋಗೆ ಮಾಡಿದೆಲ್ಲ ತಾಯಿ. ನಿನಗೆ ಹೃದಯ ಅನ್ನೋದೇ ಇಲ್ಲವೇ? ಛೀ, ನೀನು ತಾಯಿ ಅಂತ ಹೇಳ್ಕೊಳ್ಳಲು ನನಗೆ ಅಸಭ್ಯ ಅನಿಸ್ತದೆ ತಾಯಿ. ಇಷ್ಟೊಂದು ಕಲ್ಲು ಹೃದಯ ಯಾಕೆ ಮಾಡ್ಕೊಂಡಿರುವೆಮ್ಮ ನೀನು?
ಯಾಕೆ ಕಾವೇರಿ, ಏನಾಯಿತು? ದುಃಖಿಸುತ್ತಿರುವೆಯಲ್ಲ?
ಏನೂ ಇಲ್ಲ ರೀ, ಅಕ್ಕನ ನೆನಪಾಯ್ತ್ರಿ ನನಗೆ. ಈ ಮನೆಯ ಮಹಾಲಕ್ಷ್ಮಿ ನನ್ನಕ್ಕ. ನನ್ನಕ್ಕನನ್ನು ಮರೆಯಲು ನನಗೆ ಸಾಧ್ಯವೇ ಆಗುತ್ತಿಲ್ಲ. ಹೇಗೆ ಮರೀಲಿ ಸ್ವಾಮಿ? ಅದು ಅಲ್ಲದೆ ನನ್ನಕ್ಕ ಈ ಮನೆಯ ಮಹಾಲಕ್ಷ್ಮಿ, ದೇವರಂತ ಅಕ್ಕನನ್ನು ಹೇಗೆ ಮರೆಯಲಿ ಸ್ವಾಮಿ ನಾನು?
ಈ ದೇವಿಗೆ ಕರುಣೆ ಇದ್ದರೆ ಈ ಜಗವು ಬೆಳಗುತ್ತಿರಲಿಲ್ಲ ಕಾವೇರಿ, ಈ ಜಗವು ಬೆಳಗುತ್ತಿರಲಿಲ್ಲ. ಆದರೆ ಹುಟ್ಟು ಅನಿಶ್ಚಿತ, ಸಾವು ಖಚಿತ. ಈ ಭೂಮಿ ಮೇಲೆ ಜನಿಸಿದ ಪ್ರತಿಯೊಂದು ಜೀವಿಗೂ ಮರಣ ಬರೆದಿರುತ್ತಾನೆ ಆ ಸೃಷ್ಟಿಕರ್ತ. ಅವನ ಇಷ್ಟದಂತೆಯೇ ನಡೆಯಬೇಕು.
ಸ್ವಾಮಿ, ನೀವು ಹೇಳುವ ಮಾತೇನೋ ನಿಜವಿದೆ, ಆದ್ರೆ ಅಕ್ಕನ ನೆನಪು ನನಗೆ ಪದೇ ಪದೇ ಕಾಡ್ತಾನೆ ಇದೆ ರೀ. ಅಕ್ಕರೆಯ ಅಕ್ಕನಾಗಿ, ಮಮತೆಯ ತಾಯಿಯಾಗಿ ನನ್ನನ್ನು ನೋಡ್ಕೊಳ್ತಾ ಇದ್ದಳ್ರಿ ನನ್ನ ಅಕ್ಕ. ಅಂತ ತ್ಯಾಗಮಯಿಯನ್ನು ಹೇಗೆ ಮರಲಿರಿ ಆ ನನ್ನ ಅಕ್ಕನನ್ನು?
ಅತ್ತಿಗೆ ನೆನಪು ನನಗೂ ಕಾಡುತ್ತಿದೆ ಕಾವೇರಿ. ಹಳೆಯದನ್ನೆಲ್ಲ ಮರೆತು ಬಾಳಬೇಕು ಜೀವನದಲ್ಲಿ. ಮರೆಯದಿದ್ದರೆ ಸಿಡಿಲು ಬಡದಂತಾಗುತ್ತದೆ ನಮ್ಮ ಬದುಕು. ಹುಟ್ಟಿದಾಗ ಹೆಸರು ಇರುವುದಿಲ್ಲ, ಉಸಿರು ಇರುತ್ತದೆ. ಸತ್ತಾಗ ಉಸಿರು ಇರುವುದಿಲ್ಲ, ಹೆಸರು ಇರುತ್ತದೆ. ಈ ಉಸಿರು ಮತ್ತು ಹೆಸರಿನ ನಡುವಿನ ಅಂತರವೇ ಜೀವನ. ನನ್ನ ಅತ್ತಿಗೆಯ ಉಸಿರು ಹೋದರೂ ಹೆಸರು ಮಾತ್ರ ಅಜರಾಮರವಾಗಿ ಉಳಿದಿದೆ ಕಾವೇರಿ ಈ ಮನೆಯಲ್ಲಿ.
ಹೌದು ಸ್ವಾಮಿ, ಜೀವ ಇರುವವರೆಗೂ ನನ್ನ ಅಕ್ಕ ಈ ಮನೆಗೆ ಯಾವುದೇ ರೀತಿ ಕಳಂಕ, ಒಂದು ಕಪ್ಪು ಚುಕ್ಕಿ ಬರದ ಹಾಗೆ ನೋಡಿಕೊಂಡಿದ್ಲು ನನ್ನ ಅಕ್ಕ. ಅಷ್ಟೊಂದು ತ್ಯಾಗಮಯಿರಿ ನನ್ನ ಅಕ್ಕ.
ಅಂತ ತ್ಯಾಗಮಯಿಯನ್ನು ನಿನ್ನಲ್ಲಿ ಕಾಣುತ್ತಿರುವೆ ಕಾವೇರಿ. ನನ್ನತ್ತಿಗೆ ಗುಣವನ್ನರಿತು ನೀನು ಈ ಮನೆಯ ಮಹಾಲಕ್ಷ್ಮಿಯಾಗಿ, ಮಾನವಂತರ ಮನೆ ಬೆಳಗುವ ಸೊಸೆಯಾಗಿ, ನನ್ನ ಜೀವನದ ಒಡತಿಯಾಗಿ ನಿನ್ನ ಒಡಲಿನಿಂದ ಒಲವಿನ ಉಡುಗೊರೆ ಕೊಡುವೆಯಾ ಕೋಮಲೆ?
ಇದೇನಿದು ರೀ, ಹೀಗೆ ಕೇಳ್ತೀರಾ? ಕೊಡಲು ನಾನೇನು ಸಿದ್ಧನೂ ಇದ್ದೇನೆ. ಆದ್ರೆ ಆ ದೇವರು ದಯಪಾಲಿಸಿದಾಗ ಕೊಟ್ಟೆ ಕೊಡ್ತಾನೆ. ಹೆಣ್ಣಿಗೆ ಮಕ್ಕಳಾದ್ರೆ ರೀ ಈ ಸಮಾಜದಲ್ಲಿ ಬೆಲೆ, ಗೌರವ, ಒಂದು ಕೀರ್ತಿ ಸಿಗೋದು. ಆ ದೇವರು ಕೊಟ್ಟಾಗ ನಾನು ಕೊಟ್ಟೆ ಕೊಡ್ತೇನೆ.
<laughs> ನೀನೊಬ್ಬಳೇ ಇರಲು ಸಾಧ್ಯನಾ? ಅದು ನನ್ನಿಂದ ದೂರ ಹೋದರೆ ಹೇಗೆ ಸಾಧ್ಯ ಚಿನ್ನ?
ಛೀ, ಹೋಗಿಯಪ್ಪ, ಈ ರೀತಿ ಮಾತಾಡಲು ನಾಚಿಕೆ ಆಗೋದಿಲ್ವೇನ್ರಿ ನಿಮ್ಗೆ?
ನಮ್ಮಿಬ್ಬರ ನಡುವೆ ನಾಚಿಕೆ ಯಾಕೆ ಕಾವೇರಿ? ನಾಚಿಕೆ ಪಟ್ಟರೆ ಮಗುವಾಗಲ್ಲ. ನಮ್ಮಿಬ್ಬರ ನಡುವೆ ಒಂದು ಈ ಮನ್ಮಥನಿಗೆ ಮೇನಕೆಯಾಗಿ ಅನುರಾಗದ ಹಾಡಿನಿಂದ ನನ್ನ ಮನ ತಣಿಸುವೆಯಾ ರಾಣಿ?
ಜಾಜಿಯ ಹೂ
ಆಯ್ತ್ರಿ, ನಿಮ್ಮಿಷ್ಟದಂತೆ ಆಗಿಲಿ. ನಿಮ್ಮ ಪ್ರೀತಿಗೆ ಸೋತು ಹೋಗಿದ್ದೇನೆ ನಾನು. ಒಟ್ಟಿನಲ್ಲಿ ಈ ನನ್ನ ಹೃದಯ ನಿಮ್ಮ ಹೃದಯದಲ್ಲಿ ಪುಟ್ಟ ಮಗುವಿನಾಗೆ ಆಗಿದ್ದರೆ ನನ್ನ ಈ ಜೀವನ.
ಹೂ ಚಂದ, ಜನಪದ ಬಲು ಚಂದ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ಮಾಡಿದ ಮೋಡಿನೆಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚೆಲುವ ನನ್ನಾಣೆ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ಮಾವಿನ ತೋಪಿನಲ್ಲಿ ಮುಸ್ಸಂಜೆಯ ಮಬ್ಬಿನಲ್ಲಿ ಮುತ್ತನ್ನು ಕೇಳುತ್ತಾ ಕಾಡುವನು. ಕಬ್ಬಿನ ಗದ್ದೆಯಲ್ಲಿ ಕಣ್ಣಂಚಿನ ಸನ್ನೆಯಲ್ಲಿ ಸುಮ್ಮನೆ ನನ್ನನು ಕೆಣಕುವನು. ಮುಚ್ಚಿಟ್ಟ ಕದವ ನೂಕಿ ಒಳಗೆ ಬಂದ ತಾವ, ಏನು ಚಂದ ಗಿರಿಜಾ ಮೀಸೆ ಮಾವ.
ಈಗ್ಲಾದ್ರೂ ರಾಯರಿಗೆ ತೃಪ್ತಿ ಐತೆ. ಬನ್ನಿ, ಊಟ ಮಾಡಿ ಬನ್ನಿ.
ಆಯ್ತು ನಡಿ ಚಿನ್ನ.
ಕಾವೇರಮ್ಮ, ಕಾವೇರಮ್ಮ, ರವಿಕಾಂತನಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಆಗಿ ಬಂದಿದೆ ಅಂತಮ್ಮ. ಇಂದೇ ಕೆಲಸಕ್ಕೆ ಹಾಜರಾಗಬೇಕೆಂದು ಫೋನ್ ಮಾಡಿ ತಿಳಿಸಿದನು. ಹೋಗಮ್ಮ, ಅವನು ಡ್ಯೂಟಿ ಮುಗಿಸಿಕೊಂಡು ಬರುವ ಸಮಯವಾಯಿತು. ಆರತಿಯ ತಟ್ಟೆ ರೇಡೆ ಮಾಡಮ್ಮ, ಆರತಿಯ ತಟ್ಟೆ ರಾಡ ಮಾಡು.
ಮಾವ, ಏನ್ ಹೇಳ್ತಿದ್ದೀರಾ? ನನ್ ಮೈದನ ರವಿಕಾಂತನ್ಗೆ ಪೊಲೀಸ್ ನೌಕರಿ ಅಂತ? ಅಪ್ಪ, ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಅಂತೂ ಮಾವ, ನೀವು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಕ್ತಲ್ಲ, ಅಷ್ಟೇ ಸಾಕು. ಹಾ ಮಾವ, ಈಗ್ಲೇ ರೆಡಿ ಮಾಡ್ತೀನಿ ನನ್ನ ಮೈದನ ಬರೋದ್ರೊಳಗಾಗಿ.
ಅಣ್ಣ, ನೀ ಕಂಡ ಕನಸು ಇಂದು ಈಡೇರಿದಂತಾಯಿತು. ನಮ್ಮ ತಮ್ಮ ರವಿಕಾಂತನಿಗೆ ಪೊಲೀಸ್ ಅಧಿಕಾರಿಯಾಗಿದ್ದು ನಮಗೆಲ್ಲರಿಗೂ ಸಂತೋಷ ವಿಷಯ ಅಣ್ಣವಣ್ಣ. ಸಾಕಷ್ಟು ಯುವಕರು ವಿದ್ಯೆ ಕಲಿತು ನಿರುದ್ಯೋಗಿಯಾಗಿ ಕೆಲಸಕ್ಕಾಗಿ ಅಲೆದಾಡುವ ಈ ಕಾಲದಲ್ಲಿ ನಮ್ಮ ತಮ್ಮನಿಗೆ ನೌಕರಿ ಸಿಕ್ಕಿದ್ದು ನಮಗೆಲ್ಲರಿಗೂ ಹೆಮ್ಮೆ ಅಣ್ಣ.
ಹೌದು ರವಿಕಾಂತ್, ಹೌದು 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 ಗುರು, ಅವನು ಶ್ರಮಪಟ್ಟು ಕಲಿತಿದ್ದಕ್ಕೆ ಸ್ವಾರ್ಥಕವಾಯಿತು. ಈ ರೈತನ ಮನೆತನದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಆಗಿದ್ದಾನೆಂದರೆ ಈ ನಮ್ಮ ಮನೆತನಕ್ಕೆ ಒಂದು ದೊಡ್ಡ ಕೀರ್ತಿ.
ಅಣ್ಣ, ಅಣ್ಣ, ಆಶೀರ್ವಾದ ಮಾಡಿ ಅಣ್ಣ. ನಿಮ್ಮ ಶ್ರಮದಿಂದ ನನಗೆ ಪೊಲೀಸ್ ಕೆಲಸ ಸಿಕ್ಕಿರುವುದು.
ಎದ್ದೇಳು ರವಿಕಾಂತ, ಎದ್ದೇಳು. ನಮ್ಮ ಶ್ರಮ ಅನ್ನುವುದಕ್ಕಿಂತ ನಮ್ಮ ತಂದೆ ತಾಯಿಗಳ ಪುಣ್ಯದಿಂದ ಅನ್ಯಾಯ ಅಧರ್ಮವನ್ನು ಮಟ್ಟ ಹಾಕಿ ನ್ಯಾಯವನ್ನು ರಕ್ಷಿಸುವುದಕ್ಕೆ ಒಂದು ಒಳ್ಳೆಯ ಅವಕಾಶ ಒದಗಿ ಬಂದಿದೆ. ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳದೆ ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಆಗಿ ಈ ನಾಡು ಜನರ ಸೇವೆ ಮಾಡು ರವಿಕಾಂತ, ನಾಡು ಜನರ ಸೇವೆ ಮಾಡು.
ಆಯಿತು ಅಣ್ಣ, ನಿಮ್ಮ ಇಷ್ಟದಂತೆ ಅಪರಾಧ ಮಾಡಿ ನಿರಪರಾಧಿಗಳಂತೆ ನಿರ್ಭಯದಿಂದ ಮೆರೆಯುತ್ತಿರುವ ಆ ನಯವಂಚಕರ ಕೈಗೆ ಕೈಕೊಳ್ಳ ತೊಡಿಸಿ ನ್ಯಾಯಕ್ಕಾಗಿ ಹೋರಾಡುವುದೇ ನನ್ನ ಪರಮ ಗುರಿ ಅಣ್ಣ, ನನ್ನ ಪರಮ ಗುರಿ.
ನ್ಯಾಯ ನಿಷ್ಠೆಯಿಂದ ನಾಡ ಸೇವೆ ಮಾಡಲು ಬಿಡುವುದಿಲ್ಲ ರವಿಕಾಂತ್ ಈ ನಾಡಿನ ರಾವಣರು. ಅಷ್ಟೇ ಏಕೆ, ಹಳ್ಳಿಯಲ್ಲಿನ ಸಂಪತ್ತನ್ನೆಲ್ಲ ಸುಲಿಗೆ ಮಾಡಿ ದಿಲ್ಲಿಯಲ್ಲಿ ದರ್ಬಾರ್ ಮಾಡಿ ಮಜಾ ಮಾಡಿ ನೀ ಎತ್ತಿನ ರಾಜಕಾರಣಿಗಳೆಂದು ಮೇಲೆ ತೋರಿಸುತ್ತಿರಲ್ಲ, ಅಂತ ಭಂಡ ರಾಜಕಾರಣಿಗಳು ನಿನ್ನ ಕಾಕಿ ಬಟ್ಟೆ ಕಂಡು ಹೆದರಿ ನಿನ್ನ ಕಾಲ್ ಕೆಳಗೆ ಬೀಳುವ ಹಾಗೆ ಮಾಡಿದಾಗಲೇ ನೀನು ಕಾಕಿ ಬಟ್ಟೆ ತೊಟ್ಟಿದ್ದಕ್ಕೂ ಸಾರ್ಥಕ.
ಅಣ್ಣ, ಭಾರತಾಂಬೆ ಉದರದಲ್ಲಿ ಜನಿಸಿ ಪಾಕಿಸ್ತಾನ ಭಯೋತ್ಪಾದಕರಿಗೆ ಕುಮ್ಮಕ್ಕು ನೀಡುವ ಈ ತಾಯಿಗಳನ್ನು ಕಂಡಲ್ಲಿ ಹೆಣ್ಕೊಂಡ್ರು ಮಾಡುವುದೇ ಈ ರವಿಕಾಂತನ ಸ್ಪೆಷಾಲಿಟಿ. ಪಾಪದ ಹಣವನ್ನು ತಿಂದು ತೇಗಿದ ಆ ರಾಜಕೀಯ ಕದಿಮರನ್ನು ಕಟ್ಟಿ ಹಾಕಿ ಈ ಧರ್ಮದ ನೆಲದಲ್ಲಿ ಶಾಂತಿ ನೆಲೆಸುವುದೇ ನನ್ನ ಮುಂದಿನ ಕಾರ್ಯ ಅಣ್ಣ, ನನ್ನ ಮುಂದಿನ ಕಾರ್ಯ.
ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆಮ್ಮ, ಈಗ ತಾನೇ ಬಂದೆ.
ಹಾ ಮೈದುನ, ನಿನ್ನ ಅತ್ತೆಯಿಂದ ಒಂದೇ ಒಂದು ಕಿವಿ ಮಾತು.
ಅದು ಏನಂತ ಹೇಳು ಅತ್ತಿಗೆಮ್ಮ.
ನೋಡು ಮೈದುನ, ಬುದ್ಧಿ ಇರೋನು ಯುದ್ಧ ಗೆಲ್ತಾನೆ, ಗುಣ ಇರೋನು ಮನಸ್ ಗೆಲ್ತಾನೆ, ತಾಳ್ಮೆ ಇರೋನು ಏನ್ ಹೇಳು, ತಾಳ್ಮೆ ಇಡೋನು ಇಡೀ ಸಾಮ್ರಾಜ್ಯವನ್ನೇ ಗೆಲ್ತಾನೆ. ಅಂದ್ಮೇಲೆ ನೀನು ಪೊಲೀಸ್ ನೌಕರಿ ಧರಿಸಿದಿ, ಕೊಟ್ಟ ಪೊಲೀಸ್ ನೌಕರಿಯನ್ನು ಪಡೆದಿದೀಯಾ ಅಂದ್ಮೇಲೆ, ಕಾಕಿ ಬಟ್ಟಿದೀಯಾ ಧರಿಸಿದೀಯಾ ಅಂದ್ಮೇಲೆ ನೀನು ಇಡೀ ಸಾಮ್ರಾಜ್ಯವನ್ನೇ ಗೆದ್ದೇ ಗೆದ್ದಿದೀಯಾ ಅಂತ ನನಗ್ ಚೆನ್ನಾಗ್ ಗೊತ್ತು. ನೋಡಪ್ಪ ಮೈದುನ, ಕಾಕಿ ಬಟ್ಟೆ ಧರಿಸಿದೀಯಾ ನೀನು ಅಂದ್ಮೇಲೆ ಬಡ ಜನರಿಗೆ ನ್ಯಾಯವನ್ನು ದೊರಕಿಸ್ಕೊಡದೆ ನಿನ್ನ ಗುರಿ ಆಗ್ಬೇಕು ಮೈದುನ. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಎಷ್ಟೊಂದು ಮುದ್ದಾಗಿ ಕಾಣಿಸ್ತಿದ್ದಾನೆ ಈ ನನ್ನ ಮೈದುನ. ಅಯ್ಯಯ್ಯಯ್ಯಯ್ಯ, ನಂದೇ ದೃಷ್ಟಿ ತಾಗತ್ತ. ಅದು ಅಲ್ದ ಈ ಎಷ್ಟು ಮಂದಿ ನಾಟಕ ನೋಡಕ್ ಬಂದಾರೇನು, ನಿನ್ನ ಈ ಅರ್ಬ್ಯಾಗ ನೋಡಿ ಎಷ್ಟು ನೆದ್ರ ಬಿಟ್ಟಾರ್ನ. ಬಾರಪ್ಪ ಬಾ ಬಾ, ಒಳಗ್ ಬಾ, ನಿನ್ನ ದೃಷ್ಟಿ ತೆಗಿತೀನಿ ಬಾರೋ ಯಪ್ಪ ಬಾ.
ನಡಿಯೋ, ಅತ್ತೆ ಕರಿತಾ ಇದ್ದ ನಡಿ.
ನೋಡಿ, ದಯವಿಟ್ಟು ನಿಮ್ಮಿಂದ ನನ್ನ ಜೀವ ಉಳಿಯಬೇಕಾಗಿದೆ.
ಯಾರಮ್ಮ ನೀನು? ನನ್ನ ಕಾಲಿಗೆ ಹೇಗೆ ಬೀಳುತ್ತಿರುವೆ? ನನ್ನಿಂದ ಏನು ಕೆಲಸವಾಗಬೇಕು?
ನೋಡಿ, ನನ್ನ ಹೆಸರು ದೇವಿಕಾ ಅಂತ. ಉಗ್ರಯ್ಯನವರ ಸೋದರ ಸೊಸೆ, ಅಂದರೆ ಅವರ ತಂಗಿಯ ಮಗಳು ನಾನು. ಇಷ್ಟವಿಲ್ಲದ ಮದುವೆ ಮಾಡ್ತಾ ಇದ್ರೆ ನಮ್ಮ ಮಾವ, ಅದಕ್ಕೆ ಇಲ್ಲಿ ಓಡಿ ಬಂದಿ ನಾನು.
ನಿಮ್ಮ ಮಾವನವರು ನಿನ್ನ ಮದುವೆ ಮಾಡಿದರೆ ನಮ್ಮ ಮನೆಗೆ ಹೇಗೆ ಬಂದಿರುವುದು? ಇಷ್ಟಕ್ಕೂ ನೀನು ಹೇಳುತ್ತಿರುವುದು ನಿಗೂಢವಾಗಿದೆ.
ನೋಡಿ
ಈ ವಿಷಯಗಳನ್ನೆಲ್ಲ ನನಗೇಕೆ ಹೇಳುತ್ತಿರುವೆಯಮ್ಮ?
ನೋಡಿ, ನಿಮ್ಮ ಬಳಿ ಪ್ರೇಮ ಭಿಕ್ಷೆ ಬೇಡಲು ಬಂದಿರುವೆ ನಾನು. ನಿಮ್ಮ ತಮ್ಮ ರವಿಕಾಂತ್ ಹಾಗೂ ನಾನು ತುಂಬಾ ಪ್ರೀತಿ ಮಾಡ್ತಾ ಇದ್ದೇವೆ. ನಮ್ಮಿಬ್ಬರನ್ನು ಮದುವೆ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ನೀವು.
ಅಂದರೆ ನನ್ನ ತಮ್ಮ ರವಿಕಾಂತ ನಿನ್ನನ್ನು ಪ್ರೀತಿಸುತ್ತಾನೆ. ರವಿಕಾಂತ, ಏ ರವಿಕಾಂತ್!
ಬಂದೆ ಅಣ್ಣ. ಯಾರಿವರು? ಓಹೋ, ಇದೇನು ಮೇಡಮ್ ನೀವು ಇಲ್ಲಿ?
ಓಹೋ, ಇವರು ನಿನಗೆ ಮೊದಲೇ ಗೊತ್ತಿದ್ದಂತಾಯಿತು. ಈ ದೇವಿಕ ಹೇಳುವ ಮಾತು ನಿಜನಾ?
ಯಾರಣ್ಣ ಈ ದೇವಿಕಾ? ಇವಳೇನು ಹೇಳುತ್ತಿರುವಳು ನಿನಗೆ? ರವಿಕಾಂತನನ್ನೇಕೆ ಪ್ರಶ್ನೆ ಮಾಡುತ್ತಿರುವೆ?
ಪ್ರಶ್ನೆ ಮಾಡುವ ಕೆಲಸವನ್ನೇ ಮಾಡಿದ್ದಾನೆ ಗುರು ಈ ನಮ್ಮ ಪ್ರೀತಿಯ ತಮ್ಮ. ನಮ್ಮನ್ನು ಕಂಡರೆ ಕೆಂಡ ಕಾರುವ ಆ ಉಗ್ರಯ್ಯನ ಸೊಸೆಯಾದ ಈ ದೇವಿಕಾಳನ್ನು ಪ್ರೀತಿಸುತ್ತಾನಂತೆ.
ಇದೇನು ರವಿಕಾಂತ್, ನೀನು ಮಾಡುವ ಹೇಸಿಯ ಕೃತ್ಯ? ಮೊದಲೇ ಆ ಉಗ್ರಯ್ಯನಿಗೂ ನಮಗೂ ಆಗಿ ಬರುವುದಿಲ್ಲ. ಅಂತದ್ರಲ್ಲಿ ಆ ಕೆಟ್ಟ ಮನೆತನದ ಸೊಸೆಯನ್ನು ಮದುವೆ ಮಾಡಿಕೊಳ್ಳಬೇಕೆ ನಾಚಿಕೆ ಆಗುವುದಿಲ್ಲವೇ ನಿನಗೆ? ಮದುವೆ ಮಾಡಿಕೊಳ್ಳಬೇಕೆಂದಿದ್ದರೆ ಒಳ್ಳೆ ಸಂಸ್ಕೃತ ಮನೆತನದ ಹೆಣ್ಣನ್ನು ಹುಡುಕಿ ನಿನಗೆ ಮದುವೆ ಮಾಡುತ್ತಿದ್ದೆವು. ಅದನ್ನು ಬಿಟ್ಟು ಆ ದುಷ್ಟ ಮನೆತನದ ಹೆಣ್ಣನ್ನು ಬಯಸುವುದಕ್ಕೆ ನಾಚಿಕೆ ಆಗುವುದಿಲ್ಲವೇ? ನಿನ್ನ ಜನ್ಮಕ್ಕೆ.
ರೀ, ಸ್ವಲ್ಪ ತಡೀರಿ, ಹೀಗೇಕೆ ಕೂಗಾಡ್ತೀರಾ? ನೋಡಪ್ಪ ಮೈದುನ, ಯಾಕೆ ಈ ರೀತಿ ಮಾಡಿದೆ ನೀನು? ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬಿದ್ದಂತಾಯ್ತು ನೀನ್ ಮಾಡಿರುವ ಕೆಲಸ.
ಹತ್ತಿಗೆ, ಇದರಲ್ಲಿ ನಂದೇನು ತಪ್ಪಿಲ್ಲ ಹತ್ತಿಗೆ.
ಹೌದಕ್ಕ, ಇದರಲ್ಲಿ ರವಿಕಾಂತ್ ಅಂದೇನು ತಪ್ಪಿಲ್ಲ. ಅವರಿಗೆ ಭಯಬೇಡಿ. ಅವರ ಒಳ್ಳೆ ಗುಣಕ್ಕೆ ಮೆಚ್ಚಿಕೊಂಡು ನಾನೇ ಅವರನ್ನ ಪ್ರೀತಿ ಮಾಡಿದ್ದೆ. ನಮ್ಮಿಬ್ಬರನ್ನು ಮದುವೆ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಅಕ್ಕ ನೀವು.
ಮೊದಲು ನೀನು ಮನೆಗೆ ನಡೆಯಮ್ಮ. ನಿಮ್ಮ ಮಾವನವರ ಹತ್ತಿರ ಬಂದು ನಾನು ಮಾತನಾಡುತ್ತೇನೆ.
ನೋಡಿ, ಮನೆಗೆ ಮಾತ್ರ ನಾ ಹೋಗಲಾರೆ. ಮನೆಗೆ ಹೋದ್ರೆ ನಮ್ಮ ಮಾವ ನನಗೆ ಬೇಡವಾದ ಮದುವೆಯನ್ನು ಸಿದ್ಧತೆ ಮಾಡಿದ್ದಾರೆ. ಇಷ್ಟವಿಲ್ಲದರ ಜೊತೆ ತಾಳಿ ಕಟ್ಟಿಸಿಕೊಂಡು ಸಾಯೋವರೆಗೂ ಕೊರಗೋದಕ್ಕಿಂತ ಇಷ್ಟ ಇದ್ದವ್ರ ಜೊತೆ ಬದುಕುವುದೇ ಲೇಸು. ಇಲ್ಲ ಹೋಗು ಅಂದ್ರೆ, ಇವರಿಲ್ಲ ಅಂದ್ರೆ ನನ್ನನ್ನ ಪ್ರಾಣನೇ ಬಿಡ್ತೀನಿ.
ನಿಂತ್ಕೊಮ್ಮ.
ನನ್ನ ತಮ್ಮನನ್ನು ಇಷ್ಟೊಂದು ಹಚ್ಚಿಕೊಂಡಿರುವೆ ಎಂದು ನಮಗೆ ತಿಳಿದಿರಲಿಲ್ಲ. ರವಿ ಗುರು, ಇವರಿಬ್ಬರ ಮದುವೆಗೆ ನಿನ್ನ ಅಭಿಪ್ರಾಯವೇನು?
ಏನಣ್ಣ? ಅಣ್ಣ, ಇಷ್ಟಪಟ್ಟ ಬೆಸೆದ ಎರಡು ಹೃದಯಗಳನ್ನು ಬೇರೆ ಮಾಡುವುದು ಮಹಾಪಾಪ. ಇವರಿಬ್ಬರಿಗೂ ಮದುವೆ ಮಾಡಿಸುವುದೇ ಒಳ್ಳೆಯದಣ್ಣ.
ಅಮ್ಮ ಕಾವೇರಿ, ದೇವಿಯ ಜಗಲಿಯ ಮೇಲಿರುವ ದೇವಿಯ ಕೊರಳಲ್ಲಿ ಅರಿಶಿಣದ ದಾರವನ್ನು ತೆಗೆದುಕೊಂಡು ಬಾರಮ್ಮ.
ಆಯ್ತು ಬಾವ.
ಕಟ್ಟಿಸು ರಾಮಚಂದ್ರ, ಕಟ್ಟಿಸು. ನೀನು ನನಗೆ ಮಂಗಳಸೂತ್ರ ಕಟ್ಟಿಸಿದರೆ ನಿನ್ನ ಮನೆಗೆ ನಾನು ಚಟ್ಟ ಕಟ್ಟಿಸುತ್ತೇನೆ.
ರವಿಕಾಂತನ ಕೈಯಲ್ಲಿ ಕೊಡಮ್ಮ.
ಏ, ತೆಗೆದುಕೋ ರವಿಕಾಂತ್.
ರವಿಕಾಂತ್, ತೆಗೆದುಕೋ, ದೇವಿಕಾ ಕೊರಳಿಗೆ ಕಟ್ಟು.
ಕಟ್ಟಪ್ಪ ಮೈದುನ ಕಟ್ಟು, ದೇವಿಕಾಳ ಕೊರಳಿಗೆ ಅರಿಶಿನ ದಾರವನ್ನು ಕಟ್ಟು.
ಇದೇನನ್ನ ಈ ಸಂಭ್ರಮ? ನನ್ನ ತಮ್ಮ ರವಿಕಾಂತ್ ಪೊಲೀಸ್ ಅಧಿಕಾರಿಯಾಗಿದ್ದಕ್ಕೇನು?
ಹೌದು ಬ್ರಹ್ಮ, ಈ ಸಂಭ್ರಮದ ಜೊತೆಯಲ್ಲಿ ಒಂದು ಶುಭ ಕಾರ್ಯವು ನಡೆದು ಹೋಯಿತು ಬ್ರಹ್ಮ ಈ ಮನೆಯಲ್ಲಿ.
ಯಾವ ಶುಭ ಕಾರ್ಯವನ್ನ?
ದೇವಿಕಾ, ನಮ್ಮ ಮನೆಗೆ ಏಕೆ ಬಂದಿರುವೆ?
ಬಾಬಾ, ಈ ಮನೆಗೆ ಸೊಸೆಯಾಗಿ ಬಂದಿರುವೆ.
ಇದೇನನ್ನ ಇವರು ಹೇಳುತ್ತಿರುವ ಮಾತು?
ದೇವಿಕಾ ಹೇಳುವುದು ನಿಜ ಬ್ರಹ್ಮ. ರವಿಕಾಂತ್ ದೇವಿಕಾ ಇಬ್ಬರು ಪರಸ್ಪರ ಪ್ರೀತಿಸುತ್ತಿದ್ದರು. ಆ ಪ್ರೀತಿ ಈ ತಿರುಗಿ ಈ ಮನೆ ಬಾಗಿಲಿರೋದಕ್ಕೆ ಬಂದಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡಿ ಮದುವೆ ಮಾಡಿಸಿದ್ವಪ್ಪ.
ಇದೇನು ಹೇಳುತ್ತಿರುವೆ ಅಣ್ಣ? ಬೇವಿನ ಸಸಿ ತಂದು ಮಾವಿನ ತೋಟದಲ್ಲಿ ನೆಟ್ಟರೆ ಅದು ಮಾವಿನ ಫಲ ಕೊಡಲಾರದು. ಬೇವಿನ ಮರ ಬೇವಿನ ಹಣ್ಣೇ ಕೊಡುತ್ತದೆ ವಿನಃ ಮಾವಿನ ಫಲ ಸಿಗಲಾರದು.
ಬಾಬಾ, ತಪ್ಪು ತಿಳಿಯಬೇಡಿ. ನೀವು ಅವತ್ತೇ ಹೇಳಿದ್ರಲ್ಲ, ಜೀವನ ಅಂದ್ರೆ ಹೇಗಂತ ಗೊತ್ತಿರಬೇಕು ಅಂತ. ಜೀವನ ಅಂತ ಹೇಗಂತ ತಿಳಿದುಕೊಂಡೇ ಮದುವೆ ಆಗಿದ್ದು ನಾನು. ನಾನು ಕೂಡ ಈ ಮನೇಲಿ ಒಬ್ಳಂತ ತಿಳಿದುಕೊಳ್ಳಿ ಬಾವಾ.
ಹೋಗಲಿ ಬಿಡು ಬ್ರಹ್ಮ, ಇಷ್ಟು ಬೇಡಿಕೊಂಡರು ನಿನ್ನ ವಾದವನ್ನೇ ಮಾಡುತ್ತಿರುವೆಯಲ್ಲ. ಋಣಾನುಬಂಧ ಅನ್ನುವುದು ಆ ದೇವರು ಮೊದಲೇ ನಿರ್ಧರಿಸಿದ್ದಾನೆ. ಬನ್ನಿರಿ, ಎಲ್ಲರೂ ಹೋಗಿ ಸಿಹಿ ಊಟ ಮಾಡೋಣ ನಡೀರಪ್ಪ.
ಮಾವ, ನಿನ್ ಮುಖದಲ್ಲಿ ಖುಷಿ ನೋಡ್ದೆ ಎಷ್ಟ್ ದಿನ ಆಗಿತ್ತು ಗೊತ್ತಾ? ನಿನ್ ತಮ್ಮನ ಮದುವೆಯಲ್ಲಿ ಈ ಖುಷಿಯನ್ನು ನೋಡ್ದೆ. ಮೈದುನ ಬಾರ ನನ್ ಮುದ್ದು ಮೈದುನ,
ಹೇಳತ್ತಿಗಮ್ಮ,
ಪ್ರೀತಿಸಿ ಮದ್ವೆ ಆಗಿದ್ದೀಯಾ ಅಂದ್ಮೇಲೆ ನಮ್ ತಂಗಿ ಹೆಸರನ್ನು ಅಚ್ಚುಕಟ್ಟಾಗಿ ಒಗಟಿಟ್ಟು ಹೇಳು.
ಹೇಳ್ತೀನಿ ಕೇಳತ್ತಿಯಮ್ಮ. ಗೋಡೆಯಲ್ಲಿ ತೊಗಣಿ ಹಾಕ್ಯಾವ ಸೆಗಣಿ, ಮುಟ್ಟಿ ನೋಡಂದ್ರ ನೆಕ್ಕಿ ನೋಡ್ತಾಳ ನನ್ನ ಪ್ರೀತಿಯ ದೇವಿಕಾ.
ಅವ್ವಿ, ನೀ ಹೇಳುವ ತಂಗಿ.
ಗುಲಾಬಿ ಹೂ ಕೆಂಪು, ನನ್ನವರು ನನಗೆ ಬಾಳ ತಂಪು, ರವಿಕಾಂತ್.
ಭಾರಿ ಇತ್ತು.
ಹತ್ತಿಗೆ
ಹೇಳು ಮೈದುನ.
ನೀನು ನನ್ನ ತಮ್ಮನ ಹೆಸರು ಕೇಳಿದಿ,
ಹಾ ಕೇಳ್ದೆ.
ನಾನು ನಮ್ಮಣ್ಣನ ಹೆಸರು ಬಹಳ ದಿನ ಮರಿತಾ ಇತ್ತು. ನೀನು ಕೂಡ ಹೇಳಬಾರ್ದೆ?
ಹೆಸರು ಹೇಳ್ಬೇಕಲ್ಲ, ಸಮಾಧಾನ ತಗೋ.
ಹೇಳಬೇಕು.
ತಂಗಿ ಹಂಗ ಒಟ್ಟ ನಾಚಂಗಿಲ್ಲ ನಾನು ಹೇಳ್ತೀನಿ. ಯಾಲಕ್ಕಿ ಅಂಗಡಿಯಾಗ ಕುಂತ್ಕೊಂಡು ಲೆಕ್ಕ ಮಾಡ್ತಾರ. ಲೆಕ್ಕ ತಪ್ಪಿದ್ರ ಅವ್ರ ಅಕ್ಕನ್ ಕರಿತಾರ ನಮ್ ಗುರು ಮಾಮಾರ್.
ಅಣ್ಣ ನೀನು ಅಣ್ಣ ಬಾ ಅಣ್ಣ, ಬಾ ಅಣ್ಣ, ಬಾ ಅಣ್ಣ.
ಹೇಳಪ್ಪ ಯಪ್ಪ,
ಅತ್ತಿಗೆ ಹೆಸರು ಅಣ್ಣ.
ಒಟ್ಟಿಗೆ ಯಾವ ಊಟ ಹಾಕಂದ್ರೆ ಶಟ್ಕೊಂಡು ಕಳ ಕಾವೇರಿ.
ಜಿಯೋ.
ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಳು ಸಾಕವೇ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಳು ಸಾಕವೇ. ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಳು ಸಾಗವೇ. ನಮ್ಮ ಬಂಧ ಅನುಬಂಧ ಸ್ವರ್ಗವ ನಾಚುವ ಹಾಗಿದೆ. ಇಲ್ಲಿ ಮಗ್ಗು ಅರಳಿದರೆ ಹೂವಿನ ನೋಟಕ್ಕೆ ಸುಂದರವೇ. ಹನ್ನೆರಡು ಇರಬಹುದು ನಮ್ಮ ರೂಪದೊಂದಿಗೆ, ಎರಡೆರಡು ಇರಬಹುದು ಪ್ರೀತಿಯ ಒಳಗೆ ಒಂದಿಗೆ. ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಳು ಸಾಗವೇ. ಏ ನಾಗವಲ್ಲಿ.
ಆ ದೇವಿಕಾ, ಈಗಲಾದರೂ ಸಂತೋಷವಾಯ್ತೆ?
ಅಲ್ರಿ, ನಿಮ್ಮನ್ನ ಪಡೆಯಬೇಕಾದ್ರೆ ಎಷ್ಟೊಂದು ಹರಸಾಹಸ ಮಾಡಬೇಕಾಯಿತು ನಾನು.
ಆಯ್ತು, ಈಗಲಾದರೂ ರಾಣಿ ಸಾಹೇಬರು ನಗುಮುಖವನ್ನು ತೋರಿ ಒಂದು ನುಡ್ಸಬಾರದೆ ಒಂದು ಗಾನಲಹರಿಯನ್ನು.
ಆಯ್ತು ರೀ, ನೀವು ಹೇಳಿದಾಗೆ ಆಗಲಿ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ನಮ್ಮಿಬ್ಬರ ಬಾಣಂಚಿನ ಹೊಸಗಾನ, ನಮ್ಮಿಬ್ಬರ ಬಾಣಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಭೂತಾಯಿ ರೂಪಗಾನ, ನಮ್ಮಿಬ್ಬರ ಈ ಮಿಲನ ಬಾಣಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ